Audio Jungle.
ಈ ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿದ ಎಲ್ಲ ಮಾಧ್ಯಮದ ಸ್ನೇಹಿತರನ್ನು ನಾನು ಸ್ವಾಗತ ಕೋರ್ತೇನೆ. ಈ ಪತ್ರಿಕಾಗೋಷ್ಠಿಯಲ್ಲಿ ಕೇಂದ್ರದ ಮಾಜಿ ಸಚಿವರು, ಜಿಲ್ಲೆಯ ಸಂಸದರಾದ ರಮೇಶ್ ಜಿಗಜಿಣಗಿ ಸಾಹೇಬರು ನಾನು ಸ್ವಾಗತ ಕೋರ್ತೇನೆ. ಅದೇ ರೀತಿ ಭಾರತೀಯ ಜನತಾ ಪಾರ್ಟಿ ನಮ್ಮ ಮಂಡಲ ಅಧ್ಯಕ್ಷರಾದ ಸಂದೀಪ್ ಪಾಟೀಲ್ ಅವ್ರನ್ನ ನಾನು ಒಂದು ಪತ್ರಿಕಾಗೋಷ್ಠಿ ಸ್ವಾಗತ ಕೋರ್ತೇನೆ. ಈ ಪತ್ರಿಕಾಗೋಷ್ಠಿಯನ್ನು ಜಿಗಜಿಣಗಿ ಸಾಹೇಬರು ನಡೆಸ್ಕೊಡ್ಬೇಕಂತ ಕೇಳ್ಬೋದು ಸರ್. ಸ್ವಲ್ಪ ಅಲ್ಲಿ ಯಾರು ಹೊರಗೆ ಮಾತಾಡ್ಬೇಕು ಹೇಳೋಣ ಪ್ಲೀಸ್.
ಇವತ್ತಿನ ಈ ಪತ್ರಿಕಾಗೋಷ್ಠಿಯ ಮೇನ್ ಏನಪ್ಪ ಅಂದ್ರೆ ಮುಖ್ಯ ಈ ನಬಾರ್ಡ ಅಡಿಯಲ್ಲಿ ನಬಾರ್ಡ್ ಅಡಿಯಲ್ಲಿ ಸುಮಾರು ಒಂದು ನೂರ ಇಪ್ಪತ್ತ್ನಾಲ್ಕು ಕೋಟಿ ರೂಪಾಯಿ ಹಣ ನಮ್ಮ ಜಿಲ್ಲೆಗೆ ಮಂಜೂರಾತಿ ಆಗ್ಯದ. ಆಮೇಲೆ ಅದು ಒಂದು ನೂರ ಇಪ್ಪತ್ತ್ನಾಲ್ಕು ಕೋಟಿ ರೂಪಾಯಿ ಹಣದ ಡಿಟೇಲ್ ಆಗಿ ನಿಮ್ಮೆಲ್ಲರಿಗೂ ಕೂಡ ಈಗ ಹಂಚ್ತೇವೆ ನಾವು, ಎಲ್ಲರಿಗೂ ಒಂದೊಂದು ಪ್ರತಿಯನ್ನು ಕೊಡ್ತೇವೆ. ಈಗ ಎರಡನೇ ಪಾರ್ಟ್ನಾಗ ಏನಿದೆ, project recommended under the NABARD committee for the sanction. ಅದು ಎರಡನೇದು ಏನಪ್ಪ ಅಂತಂದ್ರೆ ಸುಮಾರು ಈ ಹಾರ್ಟಿಕಲ್ಚರ್ ಯೂನಿವರ್ಸಿಟಿಗೆ ಮೂ ನಲ್ವತ್ತು ಕೋಟಿ, ಮೂವತ್ತೊಂಬತ್ತು ಪಾಯಿಂಟ್ ತೊಂಬತ್ತು ಕೋಟಿ ಬಾ ಅಂದ್ರೆ ಹಾರ್ಟಿಕಲ್ಚರ್ ಯೂನಿವರ್ಸಿಟಿ ಬಾಗಲಕೋಟು. ಆಮೇಲೆ ಪ್ಲೇಸ್ ಎಲ್ಲಿ ಅಂದ್ರೆ ಆಲ್ಮೇಲ್, ಆಲ್ಮೇಲೆ ಅದು ಏನು ಹಾರ್ಟಿಕಲ್ಚರ್ ಕಾಲೇಜ್ ಆಗ್ಯದ ನಿಮ್ಗೆಲ್ಲರಿಗೂ ಗೊತ್ತಿರಬೇಕು. ಅಲ್ಲಿ ಮನಗುಳಿಯವ್ರ ಹಿಂದೆ ಮನಗುಳಿಯವ್ರ ಕಾಲಕ್ಕೆ ಆದದ್ದು ಅದು ಏನೂ ಆಗಿರಲಿಲ್ಲ. ಈಗ ಅದನ್ನು ಡೆವಲಪ್ಮೆಂಟ್ ಸಲುವಾಗಿ ಸುಮಾರು ಮೂವತ್ತೊಂಬತ್ತು ಪಾಯಿಂಟ್ ತೊಂಬತ್ತು ಅಂದರೆ ಅಂದಾಜು ನಾಲ್ಕು ನಲವತ್ತ್ನಾಲ್ಕು ಕೋಟಿ ರೂಪಾಯಿ ಹಣವನ್ನು ಈಗ ಪ್ರಪೋಸಲ್ ಆಗಿ ಹೋಗಿದೆ. ಆಮೇಲೆ ಎರಡನೇದು ಯಾವುದು ಅಪ್ಪ ಅಂತಂದ್ರೆ ಇದು government tools and training centre at Indi, ಅದಕ್ಕೆ ಎಪ್ಪತ್ತು ಕೋಟಿ ರೂಪಾಯಿ ಅದಕ್ಕೆ ರೆಕಮೆಂಡೇಶನ್ ಹೋಗಿದೆ. ಆಮೇಲೆ ಮೂರನೇದು A P M C Bijapur, ಈಗ ತೊರವಿ ಹತ್ರ ಎ ಪಿ ಎಮ್ ಸಿದು ಒಂದು ಸಬ್ ಯಾರ್ಡ್ ಮಾಡಬೇಕು ಅಂಥೇಳಿ ತೀರ್ಮಾನ ಮಾಡಿ ಅಲ್ಲಿ ಸುಮಾರು ಅಂದಾಜು ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಕೋಟಿ ರೂಪಾಯಿ ಅಲ್ಲಿನೂ ಕೂಡ ಮಂಜೂರು ಮಾಡಲಿಕ್ಕೆ ಸ್ಯಾಂಕ್ಷನ್ ಮಾಡಲಿಕ್ಕೆ ಅದನ್ನು ಹೋಗ್ಯದ. ಇವೆಲ್ಲವೂ ಕೂಡ ತೀವ್ರಗತಿಯಿಂದ ಇವೇನು ಕೆಳಗಿನ ಈ ಪ್ರಪೋಸ್ಡ್ ಏನದಾವ ಮೂರು ವಿಷಯಗಳ ಬಗ್ಗೆ ವಿದಿನ ಒಂದು ಹದಿನೈದು ದಿವಸ ಒಳಗಾಗಿ ಮಂಜೂರಾತಿ ಪಡಿತಕ್ಕಂಥ ಕೆಲಸ ನಾನು ಮಾಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಆಮೇಲೆ ಒಟ್ಟಾರೆ ಇದು ಇದು ನಬಾರ್ಡ್ದು ಏನಪ್ಪ ಅಂದ್ರೆ ಇದು ಗೌರ್ಮೆಂಟ್ ಆಫ್ ಇಂಡಿಯಾದ್ದು. ಇದು ಇದು ಏನಪ್ಪ ಅಂದ್ರೆ ಸುಮಾರು ಅಲ್ಲಿ ಯಾವ್ಯಾವ ರಾಜ್ಯದ ರಾಜ್ಯಕ್ಕೆ ಬಹುಶಃ ನಮ್ಮ ಬಿಜಾಪುರ ನಮ್ಮ ಕರ್ನಾಟಕಕ್ಕೆ ಸುಮಾರು ಇಪ್ಪತ್ತ ಎರಡು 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 ಸಾವಿರ ಕೋಟಿಯನ್ನು ಅಂದಾಜು, ನನಗೆ ಡೆಫಿನೆಟಾಗಿ ಗೊತ್ತಿಲ್ಲ, ಅಂದಾಜು ಎರಡು ಸಾವಿರ ಕೋಟಿಯಷ್ಟು ಹಣವನ್ನು ಇಟ್ಟಿರ್ತಾರೆ. ಆ ಜಿಲ್ಲೆಗೆ ಎಲ್ಲೆಲ್ಲಿ ಏನೇನು ಅವಶ್ಯಕತೆ ಇರ್ತದೆ ಆ ಜಿಲ್ಲೆಯಲ್ಲಿ ಆ ಹಣವನ್ನು ನಿಗದಿ ಮಾಡ್ತಕ್ಕಂಥ ಕೆಲಸ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಮಾಡ್ತಾರೆ. ಅದನ್ನು ಮಾಡಿದ ಮೇಲೆ ಇಲ್ಲಿ ನಮ್ಮ ಡಿ ಡಿ ಅವರು ಇರ್ತಾರಲ್ಲ, ಯಾವುದು ನಬಾರ್ಡ್ ಡಿ ಡಿ ಅವರು, ಅವ್ರು ರೆಕಮೆಂಡ್ ಮಾಡಿ ಕಳಿಸಿದ ಮೇಲೆ ಇದು ಸುಮಾರು ಇದಕ್ಕೆ ಬೇರೆ ಇವೆಲ್ಲ ಕಮರ್ಷಿಯಲ್, ಇವು ಈ ಬೇರೆ ಬ್ಯಾಂಕ್ಗಳಿಗೆ ಹೋದರೆ ಹದಿಮೂರು ಹದಿನಾಲ್ಕು ಪರ್ಸೆಂಟ್ ರೇಟ್ ಆಫ್ ಇಂಟ್ರೆಸ್ಟ್ ಇರ್ತದೆ. ಆದರೆ ಇದು ನಮ್ಮ ನಬಾರ್ಡ್ದಿಂದ ಏನಂದ್ರೆ ಬರೀ two point five rate of interest ಮೇಲೆ ಅವ್ರಿಗೆ ಹಣವನ್ನು ಕೊಡ್ತಕ್ಕಂಥ ಪ್ರಯಾಸ ಆಗಿರ್ತದೆ. ಮೂರು ವರ್ಷಗಳ ಕಾಲ ಯಾವುದೂ ರಿಕವರಿ ರಿಕವರಿ ಇರೋದಿಲ್ಲ. ಮೂರು ವರ್ಷದ ನಂತರ ಇದು ಸುಮಾರು ಅಂದಾ ಅಂದಾಜು ಹತ್ತು ವರ್ಷಗಳ ಕಾಲ ಈ ಹಣವನ್ನು ರಿಕವರಿ ಈ ನಬಾರ್ಡ್ನವ್ರಿಗೆ ಹಣ ತಿರುಗಿ ವಾಪಸ್ ಕೊಡ್ತಕ್ಕಂಥ ಕೆಲಸ ಮಾಡಿದಾಗ ಮಾತ್ರ ಅವರು ಹೊಳ್ಳಿ ಅದನ್ನು ಯಾವ್ಯಾವ ಕೆಲಸಕ್ಕೆ ಹಾಕ್ಬಿಟ್ಟಿರ್ತಾರೋ ಅದನ್ನು ಅಧಿಕಾರನ ಸಂಪೂರ್ಣ ಕೇ ರಾಜ್ಯ ಸರ್ಕಾರಗಳಿಗೆ ಕೊಡ್ತಕ್ಕಂಥ ಕೆಲಸ ಇದು ನಬಾರ್ಡದ್ದು. ಅದಕ್ಕಾಗಿ ಈಗ ಪ್ರಪೋಸ್ಡ್ ಕೂಡ ಇಲ್ಲಿ ಒಂದು ಮೂರು ಮೂರು ಕೆಲಸಗಳು ಮಾಡ್ಯಾರ. ಇದು ಸುಮಾರು ಅಂದಾಜು ಒಂದೂರ ಇಪ್ಪತ್ತೇಳು ಪಾಯಿಂಟ್ ಏಳು ಕೋಟಿ ರೂಪಾಯಿದು. ಸುಮಾರು ಎರಡೂ ಕೂಡಿದ್ರೆ ಸುಮಾರು ಅಂದಾಜು ಎರಡು two hundred twenty thirty thirty one crore ಆಗ್ತದೆ. ಎರಡೂ ಸೇರ್ ಸೇರಿದ್ರೆ two hundred thirty crore rupees NABARD ಹಣ ನಮ್ಮ ಜಿಲ್ಲೆಗೆ ಮಂಜೂರಾಗ್ಯದ ಅಂಥೇಳಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಈಗ ಏನಪ್ಪ ಅಂತಂದ್ರೆ ನೋಡ್ರಿ, ಇವರು ಪದೇ ಪದೇ ಮೋದಿಯವ್ರ ಮೇಲೆ ಶಂಕ ಬರೀ ಬೊಬ್ಬೆ ಹೊಡೆಯೋ ಕೆಲಸ ಮಾಡ್ತಾರೆ ರಾಜ್ಯ ಸರ್ಕಾರದವರು. ಆದ್ರೆ ಮೋದಿಯವರು ಕೇಂದ್ರ ಸರ್ಕಾರದ ಹಣ ಏನೇನು ಹಣ ಬರಬೇಕು ಅದು ಸವಿ ಕರೆಕ್ಟ್ ಸರಿಯಾಗಿ ಅವರು ಕಳಿಸ್ತಾರೆ. ಆದರೆ ತಮ್ಮ ಹಣ ಅದನ್ನು ಸರಿಯಾಗಿ ಗ್ವಾಳೆ ಆಗಿಲ್ಲ ಅನ್ನೋ ಕಾರಣಕ್ಕೆ ಇದನ್ನು ಇಟ್ಕೊಂಡು ಕುರ್ಚಿ ಮೇಲೆ ಕೂತ್ ಬಿಟ್ಟಿರ್ತಾರೆ ಇವರು. ಆದರೆ ಹೇಳೋದೇನು, ಕೇಂದ್ರ ಸರ್ಕಾರ ಹಣ ಕೊಟ್ಟಿಲ್ಲ, ಕೇಂದ್ರ ಸರ್ಕಾರ ಯಾವುದು ಕೊಟ್ಟಿಲ್ಲ. ಈಗ ನೋಡ್ರಿ, ನೀವು ಒಂದೇ ಒಂದು ಉದಾಹರಣೆ ಹೇಳಬೇಕಾದ್ರೆ ನಮ್ಮ ಇಂಡಿ ಮತ್ತು ಸಿಂದಗಿ ಬ್ರಾಂಚ್ ಕೆನಾಲ್ಗಳ ರಿಪೇರಿ ಸಲುವಾಗಿ ಸುಮಾರು ಎರಡು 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 ಸಾವಿರದ ಆರುನೂರ ಅರವತ್ತೇಳು ಕೋಟಿ ರೂಪಾಯಿನ ಸಿ ಡಬ್ಲ್ಯೂ ಸಿ ಒಳಗೆ ಮಂಜೂರಾಯ್ತಪ್ಪ. ಮಂಜೂರಾದ್ಮೇಲೆ ಈಗ ಸ್ಟೇಟ್ ಗೌರ್ಮೆಂಟ್ಗೆ ಕಳಿಸ್ಯಾರ. ಈಗ ಅವರು ತಮ್ಮ ಪಾಲಿನ ಹಣ ಕೊಡಬೇಕಲ್ಲ, ಅದು ಕೊಡಂಗಿಲ್ಲ ಅವರು. ಆಮೇಲೆ ಈಗ ನೋಡಿ, ನಾವು ಸ್ಯಾಂಕ್ಷನ್ ಮಾಡ್ಕೊಂಬಂದು ಬ ಬಂದದ್ದಂತೂ ನಾನು ಮಾಡ್ಕೊಂಡ್ ಬಂದೀನಿ. ಈಗ ಅವ್ರು ಹಣ ಕೊಡದೇ ಇದ್ರೆ ಏನು ಮಾಡೋದು? ಕೇಂದ್ರ ಸರ್ಕಾರದಂತೂ ಕೊಟ್ಟಿರ್ತಾರೆ, ಅದನ್ನ ಇಟ್ಕೊಂಡು ಕೂತ್ಬಿಟ್ಟಿರ್ತಾರೆ. ಎರಡನೇದು, ಈಗ ಜಲಧಾರ ಯೋಜನೆ, ಕೇಂದ್ರ ಸರ್ಕಾರದ ಜಲಧಾರ ಯೋಜನೆಗೆ ಬಿಜಾಪುರಿಗೆ ಎರಡು ಸಾವಿರ ಕೋಟಿ ಹಣವನ್ನು ಎರಡು ಸಾವಿರ ಕೋಟಿ ಹಣವನ್ನು ಇದಕ್ಕೆ ಇಟ್ಟಿದ್ದಾರೆ ರಾಜ್ಯ ಸರ್ಕಾರದಲ್ಲಿ ಅಥವಾ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಸಂಯೋಜನೆಯಲ್ಲಿ ಇರ್ತಕ್ಕಂಥದ್ದು ಇದು. ಆದರೆ ನಾನು ನಿನ್ನೇನು ಮೊನ್ನೆ ಒಂದು ಪೇಪರ್ನಲ್ಲಿ ಓದಿದೆ, ಇಡೀ ಐದಾರು ರಾಜ್ಯಗಳಲ್ಲಿ ಇದು ಭ್ರಷ್ಟಾಚಾರ ಆಗ್ಯದ, ಅದರಲ್ಲಿ ಎಲ್ಲಕ್ಕಿಂತಲೂ ಹೆಚ್ಚಿಗೆ ಕರ್ನಾಟಕದಲ್ಲಿ ಹೆಚ್ಚಿಗೆ ಭ್ರಷ್ಟಾಚಾರ ಈ ಜಲಧಾರ ಜಲಧಾರೆ ಯೋಜನೆಯಲ್ಲಿ ಭ್ರಷ್ಟಾಚಾರ ಆಗ್ಯದ ಅಂತಕ್ಕಂಥದ್ದು ನಿಮ್ಮ ಪತ್ರಿಕೆಗಳಲ್ಲಿ ನಾನು ಓದಿದ್ದೀನಿ. ಮತ್ತು ಈ ರೀತಿ ಆದರೆ ಹೆಂಗೆ ಮಾಡೋದು? ಆದರೆ ಕೇಂದ್ರದ ಹಣ ಅಂತೂ ಬಂದಿರ್ತದೆ, ರಾಜ್ಯದ ಹಣ ಇವರು ಕೊಡಬೇಕಾದದ್ದು ಯಾವುದ್ಯಾವುದೋ ಕಾರಣಕ್ಕೆ ಇವರು ತಡ ಮಾಡಿ ಬಿಡ್ತಾರೆ. ಇದಕ್ಕಾಗಿ ಇದು ಎಲ್ಲ ತೊಂದರೆ ಆಗ್ಯದ. ಈಗ ಆಮೇಲೆ ಬಹಳ ಆಶ್ಚರ್ಯದ ಕೆಲಸ ಏನು ಅಂದ್ರೆ, ಹಿಂದೆ ನಮ್ಮ ಸರ್ಕಾರ ಇತ್ತು, ಇವರು ಸಿದ್ದರಾಮಯ್ಯನ ಸರ್ಕಾರ ಬಂದು ಎರಡೂವರೆ ವರ್ಷ ಆಯ್ತು ಇವತ್ತಿಗೆ. ಈ ಎರಡು ಹಿಂದೆ ಏನು ರಾಜ್ಯ ಸರ್ಕಾರದಲ್ಲಿ ಬಿ ಜೆ ಪಿ ಸರ್ಕಾರ ಮಂಜೂರಾತಿ ಮಾಡಿದ್ದು, ಅವು ಯಾವ ಕೆಲಸನೂ ಒಂದೂ ಕೂಡ ಪೂರ್ತಿ ಮಾಡಿಲ್ಲ, ಒಂದು ಕೆಲಸನೂ ಕೂಡ ಇವತ್ತಿಗೂ ಪೂರ್ತಿ ಮಾಡಿಲ್ಲ ಎರಡೂವರೆ ವರ್ಷ ಆದ್ರೆ. ಆದರೆ ಹೇಳೋದು ಮಾತ್ರ ನೋಡ್ರಿ, ಮೋದಿ ರೊಕ್ಕ ಕೊಟ್ಟಿಲ್ಲ, ಮೋದಿ ಕೆಲಸ ಮಾಡಿಲ್ಲ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಬಿ ಜೆ ಪಿ ಸರ್ಕಾರ ಮಂಜೂರಾತಿ ಮಾಡಿದ ಕೆಲಸ ಯಾವುದೂ ಕೂಡ ಇವತ್ತಿಗೂ ಮಾಡಿಲ್ಲ ಅಂತಕ್ಕಂಥದ್ದು ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಅದ್ರ ಜೊತೆಗೆ ಅದರ ಜೊತೆಗೆ ಈಗ ನಮ್ಮ ನಮ್ಮ ಸರ್ಕಾರದಲ್ಲಿ ಸುಮಾರು ಐದು ಮುನ್ನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ರೇವಣಸಿದ್ದೇಶ್ವರ ಯಾತ ನೀರಾವರಿ ನಾವು ಅಡಿಗಲ್ಲ ಹಾಕಿದೆವು. ಬ ಬೊಮ್ಮಾಯಿಯವರು ಮುಖ್ಯಮಂತ್ರಿಗಳ ಅಡಿಗಲ್ಲ ಹಾಕಿದ್ರು. ಆಮೇಲೆ ಸುಮಾರು ಅದರಲ್ಲಿ ಸುಮಾರು ಐದುನೂರು ಕೋಟಿಯಲ್ಲಿ ಮುನ್ನೂರು ರೂಪಾಯಿ ಎರಡು ನೂರು ಕೋಟಿ ರೂಪಾಯಿ ಕೆರೆ ಹತ್ತೊಂಬತ್ತು ಇಪ್ಪತ್ತು ಹತ್ತೊಂಬತ್ತು ಕೆರೆ ನೀರು ತುಂಬೋ ಕೆಲಸ ಮಾಡೋದು, ಅದ್ರ ಅದನ್ನು ಅರ್ಧಂಬರ್ಧ ಆ ರೊಕ್ಕ ಮಂಜೂರಾದದ್ದು ಕೂಡ ಅರ್ಧ ಅರ್ಧ ಕೆಲಸ ಮಾಡ್ಯಾರ. ಈ ರೇವಣ ಸಿದ್ದೇಶ್ವರದು ಇನ್ನೂ ಫಸ್ಟ್ ಪೇಜ್ನು ಪೂರ್ತಿ ಕಂಪ್ಲೀಟ್ ಆಗಲಿಲ್ಲ. ಅಂದರೆ ಇದು ನಾ ಯಾಕೆ ಹೇಳ್ತೀನಿ ಅಂತಂದರೆ, ಹಿಂದೆ ನಮ್ಮ ಸರ್ಕಾರ ಮಾಡೋದು ಕೂಡ ಇವತ್ತು ಇವರು ಪ್ರಾಮಾಣಿಕರವಾಗಿ ಯಾವ ಕೆಲಸನೂ ಕೂಡ ಇಲ್ಲಿ ಮಂಜೂರಾತಿ ಮಾಡಿದ ಕೆಲಸಗಳನ್ನು ಸಂಪೂರ್ಣವಾಗಿ ಅವು ಕೆಲಸ ಮಾಡಿಲ್ಲ ಅಂತಕ್ಕಂಥ ಮಾತ ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಆಮೇಲೆ ಇನ್ನೊಂದು ಆಶ್ಚರ್ಯ ಏನಪ್ಪ ಅಂತಂದರೆ, ಈ ಚಡಚಣ ಯಾತ ನೀರಾವರಿ ಅದು ನಮ್ಮ ಸರ್ಕಾರದಾಗ ಆಗಿಲ್ಲ, ತಮ್ಮದೇ ಸರ್ಕಾರದಾಗ ಆಗಿತ್ತು. ಸುಮಾರು ಎಂ ಬಿ ಪಾಟೀಲರು ಬಹುಶಃ ಅವತ್ತು ಇರಿಗೇಷನ್ ಮಂತ್ರಿಗಳಾಗಿದ್ದರು ಹಿಂದೆ, ಈಗಲ್ಲ ಹಿಂದೆ. ಅವಾಗ ಇದ್ದಾಗ ಐದುನೂರು ಕೋಟಿ ರೂಪಾಯಿ ಹಣ ಮಂಜೂರಾತಿ ಮಾಡಿದ್ರು. ಅದಕ್ಕೆ ಚಡಚಣ ಯಾತ ನೀರಾವರಿ. ಆ ಚಡಚಣ ಯಾತ ನೀರಾವರಿಯಿಂದ ಸುಮಾರು ಏಳು ಹಳ್ಳಿಗಳಿಗೆ ನೂ ಏಳು ಹಳ್ಳಿಗಳಿಗೆ ನೀರಾವರಿ ಆಗಬೇಕು. ಸುಮಾರು ಇಪ್ಪತ್ತೆರಡು ಸಾವಿರ ಎಕರೆ ನೀರಾವರಿ ಆಗಬೇಕು ಆ ಏಳು ಹಳ್ಳಿ ಜ ಕೂಡಿ. ಇವತ್ತಿಗೂ ಕೂಡ ಒಂದು ಹಳ್ಳಿಗೂ ಕೂಡ ಒಂದು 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 ಅರ್ಧ ಎಕರೆಗೂ ಕೂಡ ನೀರ ನೀರು ಬಂದಿಲ್ಲ. ರೊಕ್ಕ ರೊಕ್ಕ ಖರ್ಚಾಗ್ಯದ. ಆಮೇಲೆ ಏಳ್ನೂರು ಕೋಟಿ ಅದು ಐನೂರು ಕೋಟಿ ರೂಪಾಯಿ ಬಿಲ್ ತೊಗೊಂಡು ಹೋಗ್ಬಿಟ್ಟಾರೆ ಎಲ್ಲರೂ. ಯಾರ್ಯಾರ ಪಾಲಿಗೆ ಬರ್ತದೋ ಬಿಲ್ ತೊಗೊಂಡು ಹೋದ್ರೆ ಕೆಲಸ ಮಾತ್ರ ಏನೂ ಪೂರ್ತಿ ಆಗಿಲ್ಲ.
ಅವ್ರು ಗುತ್ತಿಗೆ ಗುತ್ತಿಗೆದಾರರು ಜಿ ಶಂಕರ್ ಅಂತ ಹೇಳಿ ಕಾಮಗಾರಿ ಬಿಲ್ ತಗೊಂಡಿದ್ದಾರೆ ಸರ್, ಆದರೆ ಕಾಮಗಾರಿ ವಾಲ ಕೊಡಿಸಿಲ್ಲ.
ಹಾಂ, ಮತ್ತು ಅದನ್ನ ನಾ ಏನು ಹೇಳಕತ್ತೀನಿ ಸರ್, ನಾನು ಅದನ್ನೇ ಹೇಳಕತ್ತೀನಿ. ಇದನ್ನ ಇಷ್ಟು ವರ್ಷ ಆದರೂ ಯಾರೂ ಅದನ್ನು ರೇಸ್ ಮಾಡಲಿಲ್ಲ. ಈಗ ಹಿಂದೆ ಒಂದು ತಿಂಗಳಿಂದ ನಾನೇ ಭಾಳ ಜೋರಾಗಿ ನಾ ರೇಜ್ ಮಾಡಿ ನಾನು ಅವ್ರು ಹೇಳಿದೆ, ನಾನು ನೀವು ಈ ಕೆಲಸ ಮಾಡದೇ ಇದ್ರೆ ನಾನು ಚಡಚಣ ತಹಸೀಲ್ದಾರ್ ಕಚೇರಿ ಮುಂದೆ ನಾನೇ ಉಪವಾಸ ಮಾಡ್ತೀನಿ ಅಂದಾಗ ಇವತ್ತು ನೋಡು ಚೀಫ್ ಇಂಜಿನಿಯರು ಡಿ ಆಮೇಲೆ ಎಮ್ ಡಿ ಎಲ್ಲರೂ ಬಂದು ಅದನ್ನು ಇನ್ಸ್ಪೆಕ್ಷನ್ ಮಾಡಿ ಈಗ ಪ್ರಾರಂಭ ಮಾಡ್ಯಾರ. ಸುಮಾರು ಟ್ವೆಂಟಿ ಫೈವ್ ಪರ್ಸೆಂಟ್ ಕೆಲಸ ಮಾಡ್ಯಾರ, ಇನ್ನು ಎಪ್ಪತ್ತೈದು ಪರ್ಸೆಂಟ್ ಕೆಲಸ ಆಗಬೇಕು. ಆದ್ರೆ ಮಾಡೋತನ ನಾನಂತೂ ಬಿಡೋದಿಲ್ಲ. ಒಂದು ವೇಳೆ ಇವರು ಮಾಡಿಲ್ಲ ಅಂತಂದ್ರೆ ನಾನೇ ಚಡಚಣದಲ್ಲಿ ಹರ್ತಾಳ ಮಾಡ್ತಕ್ಕಂಥ ಕೆಲಸನ ಮಾಡ್ತೀನಿ ಅಂತ ಭಾಳ ಸ್ಪಷ್ಟವಾಗಿ ಹೇಳಿನಿ. ಇವೆಲ್ಲ ಎದಕ್ಕೆ ನಾನು ಇದನ್ನು ಹೇಳ್ತೀರಪ್ಪ ಅಂತಂದ್ರೆ ನೋಡ್ರಿ, ಯಾರ ರೊಕ್ಕ ಅದು? ನಮ್ಮ ಸರ್ಕಾರದಾಗ ಮಾಡ್ಲಿಕ್ಕೆ ತಮ್ಮದೇ ಸರ್ಕಾರ ಇದ್ದಾಗ ಮಾಡಿದ್ದು ರೊಕ್ಕ ಅದನ್ನು ಅದನ್ನು ಮಂಜೂರಾತಿ ಮಾಡೋದಿಲ್ಲ ಅಂದ್ರೆ ಯಾವ ನ್ಯಾಯ? ಕೆಲಸ ಸರಿಯಾಗಿ ಮಾಡೋದಿಲ್ಲ ಅಂದ್ರೆ ಯಾವ ನ್ಯಾಯ ಹೇಳ್ರಿ ನೀವೇ. ಅದಕ್ಕಾಗಿ ತುಂಬ ಇವತ್ತಿನ ಈ ಏನು ನಮ್ಮ ಭಾರತ ಕೇಂದ್ರ ಸರ್ಕಾರದಿಂದ ನಬಾರ್ಡಕ್ಕೆ ಏನು ಸುಮಾರು ಅಂದಾಜು ಒಂದು ನೂರ ಪ್ಲಸ್ ಒಂದುನೂರ ಒಂದುನೂರ ಇಪ್ಪತ್ತೇಳು ಆಮೇಲೆ ಒಂದುನೂರ ಇಪ್ಪತ್ನಾಲ್ಕು ಕೋಟಿ ಒಟ್ಟು ಎರಡು ನೂರ ಮೂವತ್ತೊಂದು ಕೋಟಿ ರೂಪಾಯಿ ಈಗ ಒಂದು ನೂರ ಇಪ್ಪತ್ತು ಒಂದು ನೂರ ಇಪ್ಪತ್ತ ನಾಲ್ಕು ಕೋಟಿ ಅಂತೂ ಮಂಜೂರಾಗಿ ಬಂದದ ಮಂಜೂರಾಗಿ ಬಂದದ. ಇನ್ನು ಒಂದು ನೂರ ಎಪ್ಪತ್ತ ಒಂದೂರ ಇಪ್ಪತ್ತೇಳು ಕೋಟಿಗೆ ಮಂಜೂರಾತಿ ಆಗಬೇಕಾದ ಪ್ರಪೋಸ್ ಮಾಡ್ಯಾರ. ಆದ್ರೆ ಹದಿನೈದು ದಿವಸ ಒಳಗಾಗಿ ಖಂಡಿತವಾಗಿ ಈ ಏನು ಎರಡನೇದು ಇದ್ರಾಗದ ಇದು ಸುಮಾರು ಮೂರು ಕೆಲಸಗಳು ಖಂಡಿತವಾಗಿ ಹದಿನೈದು ದಿವಸಗಳ ಒಳಗಾಗಿ ಅದಕ್ಕೂ ಕೂಡ ಮಂಜೂರಾತಿ ನೀಡಿಸ್ತಕ್ಕಂಥ ಪ್ರಯಾಸ ನಾನು ಮಾಡ್ತೀನಿ. ಈಗಾಗಲೇ ಅದು ಡಿ ಡಿ ಅವರು ಬರೆದು ಗೌರ್ಮೆಂಟ್ ಆಫ್ ಇಂಡಿಯಾ ಕಳಿಸಿದ್ದಾರೆ ನಬಾರ್ಡ್ಗೆ. ನಾನು ಕೂಡ ಹೋಗಿ ನಾಳೆ ಪಾರ್ಲಿಮೆಂಟ್ ಶುರು ಆಗ್ತದೆ, ನಾನು ಕೂಡ ಬೆನ್ನು ಹತ್ತಿ ಒಟ್ಟ ಏನಾದರೂ ಮಾಡಿ ಅದನ್ನು ಒಂದೂರ ಇಪ್ಪತ್ತೇಳು ಕೋಟಿ ನಾನು ಮಂಜೂರಾತಿ ಮಾಡಿಸಿ ತರಿಸ್ತೀನಿ ಅಂತಕ್ಕಂಥ ಮಾತು ನಾ ಹೇಳ್ತೀನಿ.
ಈ ಮಂಜೂರಾಗಿದ್ದು
ಸರಿ, ಒಂದೂರ ಇಪ್ಪತ್ತೇಳು ಕೋಟಿದ ಬ್ರೇಕಪ್ಪೇ ಕೊಟ್ಟಿಲ್ಲ. ಒಂದೂರ ಇಪ್ಪತ್ತೇಳು ಕೋಟಿ ಒಳಗೆ ಎದಕ್ಕೆ ಏನು ಎದಕ್ಕಿಲ್ಲ
ಅಲ್ಲೇ ನಿಮಗೆ ಇದು ಕೊಟ್ಟೆ ನೋಡ್ರಿ, ಒಂದು ಎಲ್ಲರಿಗೂ ಕೊಟ್ಟೆ.
ಅಲ್ಲಲ್ಲ, ಇದು ಇಯರ್ಲಿ
ಇದು ಕ್ವಾರ್ಟರ್ಲಿ ಈಗ ಇದು ಇದು ಅರ್ಧ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಏನು ಮಾರ್ಚ್ನಾಗ ಹಣ ಬರ್ತದಲ್ಲ, ಇದು ಮೊದಲನೇ ಪೇಜ್ನಾಗ ಇದು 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 ಇಷ್ಟೆಲ್ಲ.
ಕ್ವಾರ್ಟರ್ಲಿ.
ಇನ್ನೂ ಎರಡನೇ ಪೇಜಿದ್ದು ಒಂದು ಬರ್ತದೆ ಮಾರ್ಚ್ನೊಳಗಾಗಿ, ಅವಾಗಲೂ ಕೂಡ ನಿಮ್ಮನ್ನೆಲ್ಲ ಕರೆಸ್ತೀನಿ. ಕರೆಸಿ ನಬಾರ್ಡ್ನವ್ರು ಏನೇನು ಮತ್ತು ನಮ್ಮ ಜಿಲ್ಲೆ ಕೊಟ್ಟಾರ ಅನ್ನೋದು ಹೇಳ್ತೀನಿ. ಅದು ಬಿಟ್ಟು ಇದು ಮೊದಲನೇ ಈ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಮೊದಲನೇ ಪೇಜ್ನಾಗ ಇದು ಈಗ ಇದ್ದದ್ದು ಎರಡು ನೂರ ಮಾಲ ಮೂವತ್ತು ಕೋಟಿ ಅದಲ್ಲ, ಇದು ಎರಡನೇ ಪೇಜ್
ಇದಕ್ಕೆ ಇಂಟ್ರೆಸ್ಟ್ ಯಾರು ಕಟ್ಬೇಕು? ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಯಾರು ಕಟ್ಟಬೇಕು?
ನೋಡ್ರಿ. ಇದಕ್ಕೆ ರಾಜ್ಯ ಸರ್ಕಾರದವ್ರು ಕಟ್ಟಬೇಕು.
ರಾಜ್ಯ ಸರ್ಕಾರ ಕಟ್ಟಬೇಕು.
ಅವ್ರಿಗೆ ಎರಡು ಆಪ್ಷನ್ ಇರ್ತಾವೆ.
ಹಲೋ.
ಈಗ ಇವೆಲ್ಲ ಯಾವ್ಯಾವ ಕೆಲಸಕ್ಕೆ ಬೇಕು ಅವರು ಕಮರ್ಷಿಯಲ್ ಬ್ಯಾಂಕ್ನಾಗೂ ತೊಗೋಬೋದು, ನ್ಯಾಷನಲೈಸ್ ಬ್ಯಾಂಕ್ನಾಗ.
ಹಾಂ, ಆಯ್ತು ಹೇಳ್ರಿ.
ಆದ್ರೆ ನ್ಯಾಷನಲೈಸ್ ಬ್ಯಾಂಕ್ನಲ್ಲಿ ರೇಟ್ ಆಫ್ ಇಂಟ್ರೆಸ್ಟು ಹದಿನಾಲ್ಕು ಹದಿನೇಳು ಪರ್ಸೆಂಟ್ ಇರ್ತಾರೆ ತೊಗೊಳ್ಳೋದಕ್ಕೆ.
ಆತು.
ಈಗ ನಬಾರ್ಡು ಪ್ರತಿ ವರ್ಷವೂ ಸು ಸುಮಾರು ಎರಡು ಸಾವಿರ ಕೋಟಿ ನಿಯ ನಿಯಮಿತವಾಗಿ ಕೊಡ್ತಾರೆ ನಮಗೆ ಇಲ್ಲಿ ಕರ್ನಾಟಕಕ್ಕೆ. ಯಾವ್ದು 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 ಕೆಲಸಕ್ಕೆ ಬೇಕು ಬೇಕು ನಾವೇ ಐಡೆಂಟಿಫೈ ಮಾಡ್ಬೇಕು. ಅಲ್ಲಿ ಲೋಕಲ್ ಇರ್ತಕ್ಕಂಥ ಜಿಲ್ಲೆಯವರು ಐಡೆಂಟಿ ಮಾಡಿ ಡಿ ಡಿಗೆ ಹೇಳಿದ್ರ, ಅಧಿಕಾರಿ ಮುಖಾಂತರ ಡಿ ಡಿಗೆ ಹೇಳಿದ್ರೆ ಡಿ ಡಿ ಅವರು ರೆಕಮೆಂಡ್ ಮಾಡಿ ಕಳಿಸ್ತಾರ.
ಕೆಲಸ.
ಆಮೇಲೆ ಅದು ಮಂಜೂರಾಗಿ ಅವು ಬರ್ತದೆ. This is the procedure.
sir, ಕೇಂದ್ರ ಸರ್ಕಾರದ ಎರಡು ನೂರು ಕೋಟಿ ರೂಪಾಯಿ ನಮ್ಮ ಹಂಗೆ ಕೊಡಕ್ ಆಗೋದಿಲ್ಲ, ಬ್ಯಾಂಕ್ ಮುಖಾಂತರ ಕೊಡಬೇಕು. ಲೋನ್ ಯಾಕೆ ಕೊಡಬೇಕು? ಅದು ಕೇಂದ್ರ ಸರ್ಕಾರ ಡೈರೆಕ್ಟ್ ಕೊಡ್ಬೋದಲ್ಲ ಅಭಿವೃದ್ಧಿ ಸಲುವಾಗಿ.
ಇದು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಫಂಡ್. ಇದು ಇದು ಕೇಂದ್ರ ಸರ್ಕಾರದವರು ಒಂದು ಹತ್ತು ರೂಪಾಯಿ ಅಂತ ಇಟ್ಟಿರ್ತಾರೆ. ಇಟ್ಟ ಮೇಲೆ ಅದಕ್ಕೆ ನಬಾರ್ಡ್ ಅಂತ ಹೆಸರು ಇಟ್ಟು ಇಟ್ಟಾರ. ಯಾರ್ಯಾರಿಗೆ ಯಾವ್ಯಾವ ರಾಜ್ಯಕ್ಕೆ ಬೇಕು, ಇದು ಬರೀ ನಮ್ಮ ಕರ್ನಾಟಕ ಅಲ್ಲ, ಇಡೀ ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ರಾಜ್ಯಕ್ಕೂ ಕೂಡ ಹಣವನ್ನು ಅವರು ಕೊಡ್ತಾರ. ಆದ್ರೆ ಹಂಗೆ ಪುಕ್ಕಟ್ ಕೊಡಂಗಿಲ್ಲ. ಅದಕ್ಕೆ two percent rate of interest ಮತ್ತು two point five percent rate of interest ಮೇಲೆ ಪ್ರತಿಯೊಂದು ರಾಜ್ಯಕ್ಕೂ ಕೂಡ ಹಣ ನಿಯೋಜನೆ ಮಾಡ್ತಕ್ಕಂಥ ಕೆಲಸ ಆಗ್ತದೆ.
ಈಗ ಕಣ್ಣೂರು ಮಡಸನಾಳ ರಸ್ತೆ ಮೂರು ಪಾಯಿಂಟ್ ಎಂಬತ್ತೆರಡು ಕಿಲೋಮೀಟರ್ ಐತಿ, ಅದಕ್ಕೆ ನಾಲ್ಕು ಕೋಟಿ ಎಪ್ಪತ್ನಾಲ್ಕು ಲಕ್ಷ ಇಟ್ಟಿದ್ದೀರಿ. ಅದೇ ಆ, ಚ ಕರ್ನಾ ಕ- ಚಡಚಣ ಮತ್ತು ಕರ್ನಾಟಕ ಬಾರ್ಡ್ರಿಗೆ ಆರು ಪಾಯಿಂಟ್ ಐವತ್ತು ಕಿಲೋಮೀಟರ್ ಐತಿ, ಅದಕ್ಕೆ ಮೂರು ಪಾಯಿಂಟ್ ತೊಂಬತ್ತು ಕೋಟಿ ಇಟ್ಟಿದೆ. ಈಗ ನಾವು ಒಂದು ಕಿಲೋಮೀಟರ್ ಲೆಕ್ಕ ಹಾಕಿದ್ರೆ ಅಲ್ಲಿ ಮೂರು ಪ- ಮೂರು ಕಿಲೋಮೀಟರ್ ಎಂಬತ್ತೆರಡಕ್ಕೆ ನಾಲ್ಕು ಕೋಟಿ ಇಟ್ಟಿದ್ದಾರೆ. ಅಂದ್ರೆ ಒಂದು ಒಂದು ಕಿಲೋಮೀಟರ್ಗೆ ಒಂದು ಕೋಟಿ ಖರ್ಚಾಗುತ್ತೆ.
ಇದು
ಅದೇ ಇಲ್ಲಿ ಐವತ್ತು ಲಕ್ಷ ಹೆಂಗದು ವ್ಯತ್ಯಾಸ ಹೆಂಗಾಗುತ್ತೆ ಅಂತ
ಅಲ್ಲ, ಅದು ಎಲ್ಲಿ ಒಂದು ಕಿಲೋಮೀಟರ್ಗೆ ತಂದ್ರೆ ಎಲ್ಲಿ ಎಲ್ಲಿ ವ್ಯತ್ಯಾಸ ಐತ್ರಿ?
ಈಗ ನೋಡಿ, ಮೂರು ಪಾಯಿಂಟ್ ಎಂಬತ್ತೆರಡು ಕಿಲೋಮೀಟರ್ಗೆ ನಾಲ್ಕು ಪಾಯಿಂಟ್ ಎಪ್ಪತ್ನಾಲ್ಕು ಕೋಟಿ ಇಟ್ಟಿದ್ರಿ ಅಂದ್ರೆ ಎರಡನೇ ಮೂರನೇದ್ರಿ.
ಹ್ಮ್ ಇದು ಇದು ನನ್ನ ಅದೇ ಒಂದು ಒಂದು ನಿಮಿಷ, ಇದು ನನ್ನ ನಮ್ಮ ಜವಾಬ್ದಾರಿ ಅಲ್ಲ ಅಥವಾ ನನ್ನ ಜವಾಬ್ದಾರಿ ಅಲ್ಲ.
ಅಂದ್ರೆ ರಸ್ತೆ ಏನು ಬೆ ಅಲ್ಲ, ವ್ಯತ್ಯಾಸ ಎಸ್ಟಿಮೇಟ್ ವ್ಯತ್ಯಾಸ ಆಗುತ್ತೆ.
ಇಲ್ಲಿ ರಾಜ್ಯ ಸರ್ಕಾರದ ಅಧಿಕಾರಿಗಳು ಇದನ್ನು ಕಳಿಸಿರ್ತಾರ, ಅದು ಅವ್ರ ಜವಾಬ್ದಾರಿಯಪ್ಪ. ನನಗೆ ಕೇಳಿದ ನಾ ಹೆಂಗೆ ನಾನು ಅವ್ರಿಗೆ ಕೇಳೋದು
ಅಲ್ಲ ಸರ್, ಅಲ್ಲಿ
ಅಲ್ಲ, ಎಸ್ಟಿಮೇಟ್ ವ್ಯತ್ಯಾಸ ಆಗುತ್ತೆ ಅಂದ್ರೆ ಕಿಲೋಮೀಟರ್.
ವ್ಯತ್ಯಾ ವ್ಯತ್ಯಾಸ ಆದ ನಮಗೂ ಗೊತ್ತಲ್ಲ.
ಈಗ ಸರ್ ಸರ್ ಅಲ್ಲಿ ಬ್ರಿಡ್ಜ್, ಕೆಲವು ಕಡೆ ಬ್ರಿಡ್ಜ್ ಬಂದಿರ್ತಾವ, ಕೆಲವು ಕಡೆ ರೋಡ್ ಸರಿ ಇರೋದಿಲ್ಲ, ಎಸ್ಟಿಮೇಟ್ ಜಾಸ್ತಿ ಇರ್ತದೆ.
ಅದೇ ಅದೇ
ಅಂದ್ರೆ ಕಾಂಕ್ರೀಟ್ ರಸ್ತೆ ಮಾಡ್ತಾರೆ ನೀವು ಅಲ್ಲಿ ಏನು ಡಾಂಬರ್ ರಸ್ತೆ?
ಏ ಎಲ್ಲ ರೀ, ಈಗ ಕಾಂಕ್ರೀಟ್ ರಸ್ತೆ ಕಾಂಕ್ರೀಟ್ ರಸ್ತೆ ಆದ್ರೆ ಇನ್ನೂ ಭಾಳ ಬೇಕು.
ಅಲ್ಲ, ಅದಕ್ಕೆ ಕೇಳಿದೆ
ಈಗ ನೋಡ್ರಿ, ಅವ್ರು ಹೇಳ್ದಂಗೆ ಕೆಲವೊಂದು ರೋಡ ಕೆಲವೊಂದು ರೋಡ್ನಾಗೆಲ್ಲ ಬ್ರಿಡ್ಜ್ಗಳು ಇರೋದಿಲ್ಲ, ಕೆಲವೊಂದು ರೋಡ್ನಾಗ ಬ್ರಿಡ್ಜ್ ಇರ್ತದ, ಅಥವಾ ಮತ್ತೊಂದು ಏನೋ ಸಣ್ಣದೊಂದು ಫೂಲ್ ಮಾಡ್ಬೇಕಾಗಿರುತ್ತೆ, ಅದಕ್ಕಾಗಿ ವ್ಯತ್ಯಾಸ ಆಗಿರ್ಬೋದು ಅಂತ ನನ್ನ ಅಭಿಪ್ರಾಯ ಇದು.
ನೋಡ್ರಿ ವ್ಯತ್ಯಾಸ. ಹ್ಮ್ ಇದು ಆರು ಪಾಯಿಂಟ್ ಐವತ್ತು ಕಿಲೋಮೀಟರ್, ಮೂರು ಪಾಯಿಂಟ್ ತೊಂಬತ್ತು.
ಏನ್ರಿ? ಹಾ ಹೇಳ್ರಿ,
ಸಾಹೇಬ್ರ, ಜಿಗಜಿಣಗಿ ಸಾಹೇಬ್, there is one department ನಿಮ್ಮ ಅಂಡರ್ ಬರ್ತದ್ದು, ಯಾವ್ದಂದ್ರೆ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ.
ಯಾವದ್ರಿ? ಹಾ
ಇಲ್ಲಿ ಎಲ್ಲ ಮಾನ್ಯುಮೆಂಟ್ ಬೀಳುವ ಸ್ಥಿತಿಯಲ್ಲಿ ಅದಾವ. ಮೊನ್ನೆ ಆಸಾರ್ ಮಹಲ್ದಾಗ ಟ್ಯಾಂಕಿಗೆ ಫೆನ್ಸಿಂಗ್ ಇಲ್ಲಾರ್ದೆ ಒಂದು ಹುಡುಗ ತಿರ್ಕೊಂಡ. ಇಲ್ಲ, ಮತ್ತು ನಾಲ್ಕು ತಿಂಗಳದಿಂದ ಇಬ್ರಾಹಿಂ ರೋಜಾ ಲಿಟರರಿ ನೀರ್ದಾಗ ಅದ ಸರ್, ಯಾರು ನೋಡ್ಲಾಕ್ ಹೋಗಿಲ್ಲ ಅಲ್ಲಿ. ಇಂಥ ಸಿಚುವೇಶನ್ದಾಗ ತಮ್ಮ ಸೆಂಟ್ರಲ್ ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ ಅದು, ಅಲ್ಲಿ ಏನೇನೂ ಆಗಿಲ್ಲ, ಯಾರು ನೋಡ್ಲಾಕ್ತಾರ? ತಾವು ಒಂದ್ ಸಿರ ಬಜೆಟ್ ವಿಸಿಟ್ ಮಾಡಿಲ್ಲ ಅಲ್ಲಿ. I M P ತಾವು ವಿಸಿಟ್ ಮಾಡಬೇಕಾಗಿತ್ತು. ಅದ್ರ ಬಗ್ಗೆ ಏನ್ ಮಾಡ್ತೀರಿ? ಈಗ ಸದ್ಯ ಸಿಚುವೇಶನ್ ವರ್ಸ್ಟ್ ಅದೇ ಬಿಜಾಪುರದ ಮಾನ್ಯುಮೆಂಟ್ದು.
ಆಯ್ತು, ನಾಳೆ ನಾನು ನೀವು ಇಬ್ರು ಕೂಡ ಹೋಗ್ಬಿಡೋಣ.
ಇಲ್ಲ, ನಾವು ನನಗೆ ಅಧಿಕಾರ ಬಂದ್ಮೇಲೆ ನಾನು ಹೋಗ್ತೀನಿ ಸರ್, ಅದು ಏನು ಇದು ಇಲ್ಲ. ಆದ್ರೆ ತಮ್ಮ ಕಡೆ ಇಲ್ಲ, ತಮ್ಮ ಕಡೆ ಅಧಿಕಾರ ಅಂದ್ರೆ ಇಲ್ಲ, ಈ ಸಿಚುವೇಶನ್ ವರ್ಸ್ಟ್ ಅದ.
ಅಲ್ಲ, ಅಧಿಕಾರ ನಮಗ ಅದ ರೀ, ಅಧಿಕಾರ ಇಲ್ಲ ಅಂತ ಎಲ್ಲಿ ಅದ ತೋರಿಸ್ಬೇಕಲ್ಲ ನೀವು. ಅಲ್ಲಲ್ಲ, ನಾ ಒಪ್ಕೊಂಡೆಪ್ಪ, ಒಪ್ಕೊಂಡೆ.
ದಯಮಾಡಿ ಇಲ್ಲ, ದಯಮಾಡಿ, ಯಾಕಂದ್ರೆ ಅದು ಮಾನ್ಯುಮೆಂಟ್ ಇಸ್ಲಾಮಿಕ್ ಮಾನ್ಯುಮೆಂಟ್ ಅದ ಅಂತ ಏನಂತಾರೆ, ಯಾರು ಎಮ್ ಎಲ್ ಎ ಹೋಗುದಿಲ್ಲ, ಸೆಂಟ್ರಲ್ ಗೌರ್ಮೆಂಟ್ ಹೋಗುದಿಲ್ಲ, ಯುನೆಸ್ಕೋ ಹೋಗೋ ವರ್ಲ್ಡ್ ಹೆರಿಟೇಜ್ ದಾಗ ಬಂದಿಲ್ಲ because of Islamic monument.
ಇಲ್ಲಿ ನೋಡ್ರಿ, ನಾನು ನಿಮ್ಮ ಪತ್ರಿಕೆಯಲ್ಲಿ ದೊಡ್ಡ ಹಂಗೇನಿಲ್ಲ ನೋಡ್ರಿ.
ಈ ತರ ತಮ್ಮ ಮೇಲೆ ಗೌರ್ಮೆಂಟ್ ಮೇಲೆ ಇದು ಅದ. ಅದರ ಸಲುವಾಗಿ ಯಾರು ನೋಡಕ್ ತಯಾರಿಲ್ಲ.
ನಾನು ಸುಮಾರು ಅಲ್ಲ ಬಿ ಬಿಜಾಪುರ ಬಂದು ಹದಿನೈದು ವರ್ಷ ಆಯ್ತು.
ದಯಮಾಡಿ ಸರ್, ಅದು ನೋಡ್ರಿ ಅಂತ ದಯಮಾಡಿ.
ಈಗ ಆ ಹದಿನೈದು ವರ್ಷನಾಗೂ ಕೂಡ ಅದು ಆಗಲಿ ಅಂತ ಹೇಳಿ ಪ್ರಯತ್ನ ಮಾಡೀನಿ ನಾನು.
ಹ್ಮ್ ಪ್ರಯತ್ನ ಆದ್ರೆ ಮಟೀರಿಯಲೈಸ್ ಆಗಿಲ್ಲಲ್ಲ ಸರ್.
ಬಿಜಾಪುರ ಇದನ್ನ ನಮ್ಮ ನಮ್ಮ ವರ್ಲ್ಡ್ ಹೆರಿಟೇಜ್ ಲಿಸ್ಟ್ನಾಗ ಹಾಕಬೇಕು ಅಂತೇಳಿ ಪ್ರಯತ್ನ ಮಾಡೀನಿ.
ಮಟೀರಿಯಲೈಸ್ ಸುಧಾಮೂರ್ತಿ ಅವರು ಮಾತಾಡಿದ್ರೆ, ಸುಧಾಮೂರ್ತಿ ಅವರು ಮಾತಾಡಿದ್ರೆ ಸಹಿತ ಆಗಿಲ್ಲ ಅದು. ಸುಧಾಮೂರ್ತಿ ಪಾರ್ಲಿಮೆಂಟ್ದಾಗ ಮಾತಾಡಿದ್ರು ಆಗಿಲ್ಲ.
ನೋಡೋಣ,
ಇಲ್ಲ, ಅದು ಸೀರಿಯಸ್ ಉತ್ತರ ಕೊಡ್ರಿ ಸರ್.
ಇವತ್ತು ಏನಾರ ಮಾಡಿ ಸೇರ್ಸೋನ್ ತಗ್ರಿ ಸಾಹೇಬ್ರ.
ಏನು ಆದ್ರೆ ಉತ್ತರ ಉತ್ತರ ಕೊ- ಹೇಳ್ರಿ ಸರ್.
ಏನ್ ಬಿಜೆಪಿ ಅಲ್ಲ, ಕೇಂದ್ರ ಸರ್ಕಾರ ನಿರ್ಲಕ್ಷ್ಯ ಮಾಡತ್ತ ಬಿಜಾಪುರ?
ನಿರ್ಲಕ್ಷ್ಯ ಅದಕ್ಕೆ ಅದು ಮಾಡ್ತಾರೆ ಅಲ್ಲ, ಪಾಪ ಅವ್ರು ಹೇಳ್ತಾರ, ಪಾಪ ನಿರ್ಲಕ್ಷ್ಯ ಅವ್ರು ಯಾಕೆ ಮಾಡ್ತಾರ?
ಅಲ್ಲ, ಅದು ಪುರಾತತ್ವ ಯಾಕೆ ಮಾ
ಅಲ್ರಿ, ಮತ್ ಇದು ಏನು ನಿರ್ಲಕ್ಷ್ಯ ಅಲ್ರಿ?
ನಿರ್ಲಕ್ಷ್ಯ ಅಂದ್ರೆ ಎಲ್ಲಾನು ಒಂದ್ ಅಲ್ರಿ, ಒಂದ್ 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 ವರ್ಷದೊಳಗ ಎಷ್ಟು ಒಂದು ಅಥವಾ ಎರಡು ದೇಶದಾಗ ಇರ್ತಕ್ಕಂಥ ಚೂಸ್ಗಳನ್ನ ಅದನ್ನ ಮ್ಯಾಪಿಗೆ ಹಾಕ್ರಿ ಅಂತ ಕಳಿಸ್ತಾರೆ
ಏನ್ ಇಂಪ್ಲಿಮೆಂಟ್ ಆಗಿದೆ, ಎಷ್ಟು ಹಣ ಬಿಡುಗಡೆ ಆಗಿದೆ ಹೇಳ್ರಿ.
ಇಲ್ಲ, ಅದು ಆಯ್ತು ಸರ್.
ರೆಕಮೆಂಡ್ ಮಾಡಿ.
ಆರ್ಕಿಯಾಲಜಿ ಫಂಡ್ ರಿಪೇರಿ ರಿಪೇರಿ at least
ಅಲ್ಲ,
repair
repair ಅದು ಅದು ಮಾಡಿಸ್ಬೇಕು, ಅದು ಮಾಡಿಸ್ಬೇಕು.
repair ಕೆಲಸ ರಿಪೇರಿ ರಿಪೇರಿ ಸಹಿತ ಆಗಿಲ್ಲ.
ಇಲ್ಲೇ ಡಿ ಸಿ ಆಫೀಸ್ ಹಿಂದಿನ ಇರ್ತಕ್ಕಂತ ಕೋಟೆ ಗೋಡೆ ನಿನ್ನೆ ಕುಸಿದು ಬಿತ್ರಿ, ನಿನ್ನೆನೆ.
ಹಾ,
ಇದು ಸಂಪೂರ್ಣವಾಗಿ ಹಾಳಾಗಿ ಹೊಂಟದ. ಅದನ್ನ ಕಾಪಾಡೋ ನಿಟ್ಟಿನಲ್ಲಿ ಯಾವ ಒಂದು ಇದನ್ನು ತಗೊಂಡಿಲ್ಲ ನಮ್ಮ ಸಂಸದರು ಅನ್ನುವ ಆರೋಪಗಳು ಕೇಳಿ ಬರಾಕತ್ತಾವ್ರಿ.
ಆರೋಪಗಳು ಮಾಡ್ತಾರೆ ಸಾಹೇಬ್ರ, ಇಲ್ಲ ಅಂತ ನಾವೇನು ಅನ್ನೋದಿಲ್ಲ.
ಇದು ನಬಾರ್ಡ್ ಹ್ಯಾಂಗ ಇಂಪಾರ್ಟೆನ್ಸ್ ಅದ, ಅದೇ ರೀತಿ ಇದನ್ನು ಇಂಪಾರ್ಟೆಂಟ್ ಅದ ಸರ್.
ಈಗ ಅದನ್ನ ಮಾಡನ್ರಿ. ಈಗ ನೋಡ್ರಿ, ಬಂದ್ ನನಗೆ ನನ್ನ ಮೈಯಾಗ ಆರಾಮಿಲ್ಲ, ಈಗ ಕಾಲು ಸರಿ ಇಲ್ಲ ನನಗೆ. ನಾಳೆಗೆ ನೀನು ನಾಳೆಗೆ ನಾಳೆಗೆ ಎಲ್ಲರನ್ನ ಕರ್ಕೊಂಡು ಹೋಗ್ಬಿಡ್ತಿದ್ದಪ್ಪ ನಾನು, ಅದನ್ನ ಎಲ್ಲೆಲ್ಲ ಅದನ್ನ ತೋರಿಸ್ಲಕ್ಕ
ಸಾರಿ ಸಾರಿ ಹಾ ಕೇಳಿದ್ರೆ ಪ್ರಶ್ನೆ ಕೇಳಿದ್ ಸಾರಿ.
ಈ ಈ
ಕರೆ.
ಈಗ
ಸಲ
ಈಗ
ಜಮಖಂಡಿ ರಸ್ತೆ ರೀ
ಅಲ್ಲಲ್ಲ,
ಪಾರ್ ಈಗ ಒಂದು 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 ನಿಮಿಷ ನಾ ಹೇಳೋದು ಕೇಳ್ರಿ, ಪಾರ್ಲಿಮೆಂಟ್ ಮುಗಿಸ್ ಬಂದ ಮೇಲೆ
ಗುರುಗಳೇ,
ಹಾ,
ಖಂಡಿತವಾಗಿ ಹೋಗೋಣ. ಎಲ್ಲೆಲ್ಲಿ ಮಾನ್ಯುಮೆಂಟ್ ಏನೇನು ಆಗ್ಯದ ಎಲ್ಲದನ್ನು ನೋಡ್ಕೊಂಡ್ಬಂದು ಇದನ್ನ ರಿಪೋರ್ಟು ಕೇಂದ್ರ ಸರ್ಕಾರಕ್ಕೆ ಕಳಿಸ್ತಕ್ಕಂಥ ಜವಾಬ್ದಾರಿ ನಾ ತಗೋತೀನಪ್ಪ.
ಆಯ್ತು ಸರ್, ಆಯ್ತು ಸರ್,
ಈಗ ಚಳಿಗಾಲ ಅಧಿವೇಶನದಾಗ ಚಳಿಗಾಲ
thank you.
ಆಮೇಲೆ ಜಮಖಂಡಿ ರಸ್ತೆ ಸರ್ ಸರ್
ಅಧಿವೇಶನ ಪ್ರಸ್ತಾಪ ಮಾಡಿ ಅಂತ ಚಳಿಗಾಲ ಅಧಿವೇಶನದಾಗ ಅಟ್ಲೀಸ್ಟ್ ಬಿಜಾಪುರದ ಪುರಾತತ್ವ ಇಲಾಖೆಗೆ ಇಷ್ಟು ಫಂಡ್ರ ಕೊಡ್ರಿ, ಅಲ್ಲೆಲ್ಲ ಹಾಳಾಗತ್ತದ, ಅದೇನೋ ಸುಧಾರಣೆ ಮಾಡಕ್ಕೆ ಏನಾದ್ರು ಚಳಿಗಾಲ ಅಧಿವೇಶನ ಧ್ವನಿ ಎತ್ತರ ಅಂತ ಈ ಬ- ಬಿಜಾಪುರ ಮಾನ್ಯುಮೆಂಟ್ ಸಂಬಂಧಪಟ್ಟಂಗ
ಯಾವದಕ್ಕೆ ರೀ? ಹಾಂ,
ಎಲ್ಲಿ ಅವರೇ ಅಲ್ಲಿ
ಹಾ, ಅಧಿವೇಶನ ಐತಲ್ಲ ನೆಕ್ಸ್ಟ್
ಮಾಡೋಣ.
ಇಲ್ಲಿ
ಚಳಿಗಾಲ
ಇಬ್ರಾಹಿಂ ರೋಜಾ ಇರ್ತದ್ರಿ.
ಡೆಲ್ಯಾಗ ಅದಲ್ಲ
ಆಯ್ತಾ ರೀ ಸಾಹೇಬ್ರ?
ಸರ್. ಇನ್ನೊಂದೀಗ ಡಿ ಕೆ ಶಿವಕುಮಾರ್ ಜೊತೆ ಬಿಜೆಪಿ ಕೈ ಜೋಡಿಸಿ ಅಧಿಕಾರ ಮಾಡ್ತೀವಿ ಅಂತೇಳಿ ಸದಾನಂದ ಗೌಡರು ಹೇಳಿದಾರೆ.
ಹಾಂ,
ನಿಮ್ಮ ರಿಯಾಕ್ಷನ್ ಏನಾದ್ರು?
ಅಲ್ರಿ, ನಾನು ಸದಾನಂದ ಗೌಡರು ಅವರು ಪಕ್ಷದ ಅಧ್ಯಕ್ಷರು ಅಲ್ಲ, ನನ್ನಂಗೆ ಅವರು ಒಬ್ಬರು ಎಂ ಪಿ ಅದಾರ ಅಷ್ಟೇ. ಅವ್ರು ಏನು ಹೇಳ್ಯಾರ ನನಗಂತೂ ನಾನು ನೋಡಿಲ್ಲ, ನನಗೆ ಗೊತ್ತಿಲ್ಲ. ನಾನಂತೂ ಇದ್ರ ಬಗ್ಗೆ ಏನು ಹೇಳಂಗಿಲ್ಲ, ಯಾಕಂದ್ರೆ ನಾ ಅಧ್ಯಕ್ಷನೂ ಅಲ್ಲ, ಲೀಡರು ಅಲ್ಲ, ರಾಜ್ಯದ ಮುಖ್ಯ ಇದೂ ಅಲ್ಲ.
ಕಾರ್ಯಕರ್ತರು ಅದಿರಲ್ಲ.
ಕಾರ್ಯಕರ್ತರು ಅದಿದೇವ, ಕಾರ್ಯಕರ್ತರಿಗೆ ಎಷ್ಟು ಬೇಕು ಅಷ್ಟು ಅದಿದೇವಪ್ಪ ಅಟ್ಟೆ. ಅದಕ್ಕಿಂತ ಹೆಚ್ಚಿಗೆ ನಾವು ಹೇಳಕ್ ಹೋಗೋದಿಲ್ಲ.
ಅಲ್ಲ, ಆದ್ರೆ ಚಲೋ ಆಗತ್ತಲ್ಲ ಹೆಂಗ್ರಿ?
ಅಲ್ಲ ನಿಮ್
ಆ ರೀ,
ಡಿ ಕೆ she ಜೊತೆ ಬಿಜೆಪಿ ಸರ್ಕಾರ ಮಾಡಿದ್ರೆ ಚಲೋ ಆಗತ್ತೆ.
ಏ ನಮಗೇನು ಗೊತ್ತಿಲ್ಲಪ್ಪ ಮರಣ, ನಮಗೇನು ನಮಗೆಲ್ಲಿ ಗೊತ್ತಿರ್ತದೆ, ಏನು ಮಾಡ್ತಾರ.
ಆಮೇಲೆ ಅಜ್ಜರ, ಇದು ಜಮಖಂಡಿ ರಸ್ತೆ, ಬಿಜಾಪುರ್ಲಿಂದ ಹಿಡಿದು ಜಮಖಂಡಿ ರಸ್ತೆ ಅದು ಹೈವೇ ಐತ್ರಿ.
ಹಾಂ ಹಾಂ ರೀ,
ಏನದು ಹೋಗಿರಿ ಆ ರೋಡಿಗೆ ಏನ್ರ ಹೋಗಿರಿ?
ದಿನ ಅಡ್ಡಾಡ್ತೀನಲ್ಲಪ್ಪ ಅಲ್ಲೇ ಜಮಖಂಡಿ ರೋಡಿಗೆ.
ಮತ್ ಗಾಡಿ ಒಟ್ಟು ಖುಲ್ಲಾ ಪೇರ್ ಪಾರ್ಟ್ಸ್ ಬಿದ್ದು ಹೊಂಟವ್ರಿ.
ಒಪ್ ಒಪ್ತೀರಿ, ಅದು ಖರೆ ಮಾಡ್ಬೇಕಲ್ಲ. ಈಗ ನೋಡ್ರಿ, ಯಾವ ಹಳ್ಳ್ಯಾಗ ರೋಡ್ ಅಲ್ಲ ರೀ, ಇವ್ರು ಇವ್ರು ಕತ್ತಿಕಾವ್ರ ಗತ್ಲೆ ಅದಾರ, ಭಾಳ ಸಿಟ್ಟು ಬರ್ತದೆ ನಂಗೆ. ಯಾವ ಹಳ್ಳ್ಯಾಗರಿ ಅದ? ಬರೀ ಜಮಖಂಡಿ ಬಿಡುನಿ, ಎಲ್ಲಿ ಹಳ್ಳ್ಯಾಗ ನೋಡ್ರಿ, ಒಂದು ಹಳ್ಳ್ಯಾಗರಿ ಬಿ ಈ ಈ ಏನು ಗೌರ್ಮೆಂಟ್ ಆಫ್ ಇಂಡಿಯಾದು ಬಂದದ್ದು ರೊಕ್ಕನೂ ಸಹಿತ ನಮ್ಮದು ಅಂತ ಹೇಳ್ತಾರೆ ಅವರು. ಅದಕ್ಕಾಗಿ ಅದು ಹೇಳೋದು ಬೇಡ ಅಂತ ಇವತ್ತು ನಾನು ಇಲ್ಲಿ ಬೊಬ್ಬೆ ಹೊಡೆದೀನಿ ನಿಮ್ಮ ಮುಂದೆ.
ಅವ್ರು ಏನಂತಾರೆ ಸರ್?
ಇದನ್ನ ಅವರೇ ಹೇಳ್ತಾರೆ, ಇದು ನಮ್ಮದೇ ರೊಕ್ಕ ಅಂತ.
ಅವ್ರು ಏನಂತ ಪ್ರತಿ ಮನೆ ಐದೈದು ಸಾವಿರ ಕೊಡತ್ತಿ ತಿಂಗಳ, ಪ್ರತಿ ಮನೆಗೆ ಐದೈದು ಸಾವಿರ ಕೊಡಕತ್ತೀವಿ ರಸ್ತೆ ಯಾಕಂದ್ರೆ ಅನ್ನೋ ಲೆಕ್ಕದಾಗ ಅದಾರ.
ಹೆಂಗ್ರಿ? ಅಲ್ಲ, ಅದು ನಾ ಅವ್ರಿಗೆ ಕೇಳ್ಬೇಕಲ್ಲ ನೀವು. ಅಲ್ಲಿ ನೋಡ್ರಿ, ಯಾವ ಯಾವ ನಿಜವಾಗಿ ಹೇಳ್ರಿ, ಎರಡೂವರೆ ವರ್ಷ ಆಯ್ತು ಗಂಡು ಮಕ್ಕಳು ಒಂದೇರೆ ಪೂಜೆ ಮಾಡ್ಯಾರೇನ್ರಿ? ಎಲ್ಲರೇ ಒಂದೇರೆ ಪೂಜೆ ಮಾಡ್ಯಾರ?
ಹ್ಮ್
ರೋಡ್ ಪೂಜೆ ಮಾಡ್ಯಾರ? ಯಾವ್ದಾರ ಒಂದು ಬಿಲ್ಡಿಂಗ್ ಪೂಜೆ ಮಾಡ್ಯಾರ? ಏನು ಮಾಡ್ಯಾರ? ಈಗ ಎರಡು ಎರಡೂವರೆ ವರ್ಷ ಆರಾಮಾಗಿ ಬರೀ ನಾವು ಪುಕಟದಾಗ ಅವ್ರಿಗೆ ಕೊಟ್ಟೆವು ಇವ್ರಿಗೆ ಕೊಟ್ಟೆವು ಅಂತ ಹೇಳಿ ಪುಕಟ್ನಾಗ ಹೆಣ್ಮಕ್ಳ ಬಸ್ನಾಗ ಕೂತ್ಕೊಂಡು ಅವು ಜಗಳಾಡ್ಲಕತ್ತು. ಆ ಕೆಲಸ ಮಾತ್ರ ಬಹಳ ಪ್ರಾಮಾಣಿಕವಾಗಿ ಮಾಡ್ಯಾರ ಸಿದ್ದರಾಮಣ್ಣ ಅವರು.
ಗುರ್ಜಿ
ಅದು ಬಿಟ್ಟರೆ ಏನು ಒಂದು ಒಂದು ಎಲ್ಲಿ ಸ ಇಡೀ ರಾಜ್ಯ ತುಂಬ ಮಾಡಿಲ್ರಿ.
ಗುರ್ಜಿ ಒಟ್ಟು
ನನ್ನ ಕ್ಷೇತ್ರ ಬಿಡ್ರಿ, ಇಡೀ ರಾಜ್ಯ ತುಂಬ ಮಾಡಿಲ್ಲ. ಇವತ್ತು ನೋಡ್ರಿ, ನೀವೆಲ್ಲ ಮೆಚ್ಕೋಬೇಕು. ಬ ಕೇಂದ್ರ ಸರ್ಕಾರದಿಂದ ಪಾಪ ಮೋದಿಯವರು ಆರು ಏಳು ನ್ಯಾಷನಲ್ ಹೈವೇ ಕೊಟ್ಟರು ನಮ್ಮ ಬಿಜಾಪುರಕ್ಕೆ. ಮತ್ತು ಈಗ ಆಮೇಲೆ ಈಗ ಏಳು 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 ಏಳ್ನೂರ ಎಪ್ ಐವತ್ತು ಕೋಟಿ ರೂಪಾಯಿದು ರಿಂಗ್ ರೋಡು ಕೊಡ್ತೀನಿ ಅಂತ ಹೇಳಿ ಒಪ್ಕೊಂಡಾರ. ಇದು ಮೆಚ್ಕೋಬೇಕು ನೀವು. ಎಂದಿರ ಯಾರೇ ಮಾಡಿದ್ರೆ ಇಷ್ಟೊಂದು ಇಷ್ಟು ರೋಡ ಬಿಜಾಪುರಿಗೆ ಹೇಳ್ರಿ ನೋಡೋಣ.
ಏಳು ಹೈವೇ ಆಗ್ಯಾವ ಇದ್ದಾರ ನಿಮ್ಮದ್ರಾಗ.
ಹೆಂಗ್ರಿ?
ಏಳು ಹೈವೇ ರಾಜ್ಯದಲ್ಲಿ ಅತಿ ಹೆಚ್ಚು ನ್ಯಾಷನಲ್ ಹೈವೇ ನಿಮ್ದು.
ಹೌದು, ಅಗದಿ ನ್ಯಾಷನಲ್ ಅಗದಿ ಹೆಚ್ಚು ಅಂದ್ರೆ ಬಿಜಾಪುರಿಗೆ ನೋಡ್ರಿ,
ನಾವು
ಇವತ್ತ ಉಡುಪಿ ಇವತ್ತು ಉಡುಪಿ ಮಠಕ್ಕ ಗುರುಗಳೇ, ಇವತ್ತು ಉಡುಪಿ ಮಠಕ್ಕ ನರೇಂದ್ರ ಮೋದಿ ಅವರು ಬರಾಕತ್ತಾರ, ತಾವು ಹೋಗ್ಬೇಕಾಗಿತ್ತ.
ಬಿಜಾಪುರಿಗೆನೆ. ಬೆಂಗಳೂರು ಅಟ್ ಬಿಟ್ರ ಇಲ್ಲಪ್ಪ, ನಾನೇನು ಹೋಗೋದಿಲ್ಲ
ಈಗ ರಾಜ್ಯದಾಗ ಕುರ್ಚಿ ಗುದ್ದಾಟ ನಡೋದ್ರಿ.
ಸರ್, ಅದು ನೀವೇನ ಹೋದ್ ಸಲದ್ದು ವಿಮಾನ ನಿಲ್ದಾಣ ಇನ್ನ ವಿಮಾನ ಹಾರಲಾಗ್ಯದಲ್ರಿ ಅದ?
ರಾಜ್ಯದಾಗ ಕುರ್ಚಿ ಗುದ್ದಾಟ C M D K she ಆಗ್ಬೇಕಂತ ಕೆಲವರು ಓಡಾಡಕತ್ತಾರ, ಇನ್ನವ್ರು ಇಲ್ಲ ಸಿದ್ದರಾಮಯ್ಯ ಇಲ್ಲ ಅಂತಾರ. ಈ ಕಚ್ಚಾಟದ ಮಧ್ಯೆ ಅಭಿವೃದ್ಧಿನ ಆಗ್ತಾ ಇಲ್ಲ, ನೀವೇನ್ ಹೇಳ್ತೀರಿ?
ಅಲ್ರಿ. ಅದು ಅಭಿವೃದ್ಧಿ ಆಗಲಿ. ಮತ್ತೆ ಈಗ ಹೇಳಿಲ್ಲ ಇಟ್ಟತನ ಇವ್ರು ಕಚ್ಚಾಟದಾಗ ಬರೀ ಕಚ್ಚಾಟ ಮಾಡ್ಕೊಂಡು ಹೋಗ್ತಾರೆ ಕರೆ, ಯಾವುದೋ ಒಂದು ಅಭಿವೃದ್ಧಿ ಕೆಲಸ ಮಾಡೋದಿಲ್ಲ. ಇಷ್ಟು ಮಾತ್ರ ಹೇಳಕ್ ಯಾವಾಗ್ರಿ ವಿಮಾನ ಅದು ಯಾವಾಗ ಹಾರ್ತದ ನೋಡಣ್ರಿ, ಒಂದ್ ತಿಂಗಳೊಳಗೆ ಹಾರಿಸ್ತೀನಿ.
ವಿಮಾನ ವಿಮಾನ ಯಾವಾಗ ಹಾರ್ತದ್ರಿ ಜನ? ವಿಮಾನ ವಿಮಾನ ಹೇಳಿ ಹೇಳಿ ನಾಲ್ಕು ತಿಂಗಳಾಯ್ತು, ಇನ್ನತನ ಚಕ್ರನು ಹಾರಾಕ್ತಾ
ಹೆಂಗ್ರಿ? ಆಯ್ತ್ರಿ ಸಾವ್ರ, ಹೇಳಿನ ಒಪ್ತೀನಿ ಕರೆ, ಬಟ್ ನನ್ನ ಕೈಯಾಗಿಲ್ಲಲ್ಲ ಅದು.
ಕುಂದ್ರಿ ಮುತ್ತಾರ, ಕುಂದ್ರಿ.
ಇನ್ನೊಂದು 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 ಕೆ ಕೆ
ಕೋರ್ಟ್ನವ್ರು ನಿರ್ಣಯ ಮಾಡ್ಬೇಕು
ಏ ಏ ಇಜೋಣ.
ಎನ್ ರಾಜನ್ ಅವ್ರು ಹೇಳಾಕತ್ತಾರ, ಇದೆಲ್ಲ ಗೊಂದಲ ಬೇಡ, ಈ ವಿಸರ್ಜನೆ ಮಾಡಿ ಎಲೆಕ್ಷನ್ ಹೋಗೋಣ, ಆಗ ಯಾರು ಗೆದ್ದ ಇವ್ರು ಡಿ ಕೆ she ನೇತೃತ್ವದ ಗೆದ್ದು ಬಂದ್ರೆ ಅವ್ರು ಸೇಮ್ ಆಗ್ಲಿ, ಇಲ್ಲದೇ ಇದ್ರೆ ಇದಕ್ಕಿಂತ ಮುಂಚೆ ಎರಡ್ ಸಾವಿರದ ಹದಿಮೂರರಲ್ಲಿ ಪಕ್ಷ ಸಂಘಟನೆ ಮಾಡಿದ್ರು ಜಿ ಪರಮೇಶ್ವರ್ ಇದ್ದಾರೆ, ಅವ್ರು ಕ್ಲೇಮ್ ಮಾಡ್ಬೇಕು ಆಕ್ಚುಲಿ ಅಂತ ಹೇಳಿ ಹೇಳ್ಯಾರ ದಲಿತ.
ಅಲ್ರಿ. ನಾ ಏನ್ ಹೇಳಪ್ಪ, ನಮ್ಮ ಪಾರ್ಟಿಯವ್ರಿ ಅದಲ್ಲ, ಅವ್ರು ಏನೇನ್ ಮಾಡ್ತಾರ ಮಾಡ್ಕೊಳ್ಳಿ.
ಅಂದ್ರೆ ದಲಿತ ಸೇಮ್ ಆಗ್ಲಿ ಅಂತ ಹೇಳ್ಯಾರ ಅವರು.
ಆ
ದಲಿತ ಸೇಮ್ ಹಂಗೇನಾದ್ರು
ದಲಿತ ಸಿಎಂ ಆಗ್ಲಿ.
ಯಾರ್ರಿ ದಲಿತ ಸಿ ಎಂ ಮಾಡಂಗಿಲ್ರಿ ಅವರು.
ದಲಿತ ಸೇಮ್ ಪದ
ಮತ್ ನೀವು ಅದನ್ನ ಹೇಳ್ತಿರಲ್ಲ ಕಾಂಗ್ರೆಸ್ ಅವರು ದಲಿತ ಅಲ್ರಿ. ಅಂಬೇಡ್ಕರ್ ಅವ್ರಿಗೆ ಎಷ್ಟು ತೊಂದರೆ ಮಾಡಿದ್ರು ಅವರು, ಇನ್ನು ಈ ಖರ್ಗೆನವ್ರಿಗೆ ಪರಮೇಶ್ವರ್ಗೆ ಬಿಡ್ತಾರ ಅವರು? ಯಾವ ಕಾರಣಕ್ಕೂ ಅವ್ರು ಸಾಯುತನ ಮಾಡೋದಿಲ್ಲ ನಡ್ರಿ ದಲಿತರು ನಾವು.
ಇದು ಉತ್ತರ ಕನ್ನಡ ಪ್ರತ್ಯೇಕ ರಾಜ್ಯ ಆಗ್ಬೇಕಂತ ತಾವು ಬೆಂಬಲಿಸ್ತಾ
ಇಲ್ಲಪ್ಪ, ನಾನೇನು ಬರ್ದಿಲ್ಲ, ಯಾವನು ಹೇಳ್ಯಾನಂತ ನಾನು ಕೇಳಿ
ಅಭಿವೃದ್ಧಿ ಆಗ್ತಾ ಇಲ್ಲ ಪ್ರತ್ಯೇಕ ರಾಜ್ಯ ಆದ್ರೂ ಆಗಿ.
ಅಲ್ಲ, ನೀವು ಪತ್ರ ಕೊಟ್ರಿ ಅಂದ್ರಲ್ಲ.
ನೋಡ್ರಿ, ನಾನು ನಾನಂತೂ ಹೇಳಿಲ್ಲ.
ಅಲ್ಲ, ನೀವು ಕೊಟ್ಟಿದ್ದ ಲೆಟರ್ ತೋರ್ಸ್ಯಾರ ಅವರು.
ಕೊಟ್ರಿ ಲೆಟರ್.
ಯಾರು ನಾನು ಸಾವ ಅವನು ಯಾರು ನಾನು ಸಹಿ ಮಾಡಿದ್ರೆ ಅವ್ರು ಸಹಿ ಮಾಡಿದ್ರು.
ನಾಗೇಶ್ ಕಲ್ಶೆಟ್ಟಿ ಅವ್ರು ಹೇಳ್ತಾರೆ.
ಅಲ್ಲ, ನಿಮ್ ಲೆಟರ್ ತೋರ್ಸ್ಯಾರದು.
ನೋಡ್ರಿ, ನನ್ನ ಲೆಟರ್ ತೋರ್ಸು ಎಟ್ ಮತ್ತು ನಾನು ಲೆಟರ್ ತಗೋ, ಮತ್ತು ನಾನು ನಾನು ಎಂ ಪಿ ಫಂಡ್ದು ಲೆಟರ್ ಬೆಂಗಳೂರಿಗೆ ಟೈಪ್ ಮಾಡ್ಕೊಂಡು ಬರಲಿಲ್ಲ, ಸೀಲ್ ಹಾಕ್ಸ್ಕೊಂಡು ನಾ ಮಾಡಿದ ಸಹಿ ಅಂತ.
ಇದನ್ನು ಡೂಪ್ಲಿಕೇಟ್ ಮಾಡ್ಯಾರ.
ಅದೇ ಯಾವ ಮಾಡಿರ್ತಾರೆ ಏನ್ರಿ ಒಂದು ಅದನ್ನು ಹೇಳ್ಬೇಕಂತ ನಾವು. ನಾನಂತೂ ಹೇಳಿಲ್ಲಪ್ಪ.
ಎನ್ಕ್ವೈರಿ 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 ಆಗಿಲ್ಲ ಅದ್ರ ಬಗ್ಗೆ.
ನಡ್ರಿ, ಅದಾಗಲಿ, ಎನ್ಕ್ವೈರಿ ಮಾಡಲಿ, ಏನ್ರ ಮಾಡಿ. Thank you very much.